ಎಲ್ಲರಿಗೂ Ruchi Thindi Timeಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಚಿಕನ್ shawarma ಮನೇಲೇ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಕುಕ್ಕುಂಬರು, ಬೀಟ್ರೂಟು, ಎಲೆಕೋಸು ಮತ್ತು ಕ್ಯಾರೆಟ್ ಎಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಒಂದು ಗಾಜಿನ ಬಾಟ್ಲಿಗೆ ತುಂಬಿಸ್ಕೊತಾ ಇದ್ದೀನಿ ಪೂರ್ತಿ ಎಲ್ಲದನ್ನು. ಈಗ ತುಂಬಿಸಿಟ್ಟಿರೋದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ವೆನಿಗರ್ ಹಾಕ್ಕೊತಾ ಇದ್ದೀನಿ. ಮತ್ತು ಅದ್ರ ಮೇಲೆ ಫುಲ್ ನೀರು ಹಾಕ್ಕೊತಾ ಇದ್ದೀನಿ. ವೆನಿಗರ್ ಫ್ಲೇವರು ಈ ಎಲ್ಲ ತರಕಾರಿಗೂ ನೀಟಾಗಿ ಸ್ಪ್ರೆಡ್ ಆಗಲಿ ಅಂತ. ಆಮೇಲೆ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದೆರಡು ಸರಿ ಈ ಥರ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ತೆಗೆದು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪಾಕಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಮೇಲೆ ಕೆಳಗೆ ಆಗೋ ಥರ ಒಂದು ಸ್ವಲ್ಪ ಹೊತ್ತು ಹಿಂಗೆ ಮಾಡ್ಕೊಬೇಕು. ಆಮೇಲೆ ಎತ್ತಿ ಸೈಡಿಗೆ ಇಟ್ಕೊಳ್ಳಿ. ಈಗ shawarma ಬ್ರೆಡ್ ಮಾಡೋದಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ಇಲ್ಲಿ ಆಲ್ ಪರ್ಪಸ್ ಫ್ಲಾರ್ ಹಾಕ್ಕೊತಾ ಇದ್ದೀನಿ, ಅಥವಾ ಮೈದಾ ಅಂತಾರೆ. ಇದನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಬೇಕಿಂಗ್ ಪೌಡರ್ ಹಾಕ್ಕೊತಾ ಇದ್ದೀನಿ 1 table spoon. 1 table spoon baking soda ಹಾಕ್ಕೊತಾ ಇದ್ದೀನಿ. ಈಗ 1/4 ಲೀಟ್ರಷ್ಟು ಮೊಸರು ಹಾಕ್ಕೊಂಡು ಪೂರ್ತಿ ಮೊಸರಲ್ಲೇ ಕಲಿಸ್ಕೋಬೇಕು. ಡೋನ ತುಂಬ ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೇಟೆಲ್ಲ ಮುಚ್ಚಬೇಡಿ, ಸ್ವಲ್ಪ ರಫ್ ಆಗುತ್ತೆ. ಕಾಟನ್ ಬಟ್ಟೆ ಒದ್ದೆ ಮಾಡಿ ಇದ್ರ ಮೇಲೆ ಹಾಕಿ ಸೈಡಿಗಿಡಿ. ಈಗ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಕೆ ಏನು ಬೇಕಂತ ತೋರಿಸ್ತೀನಿ ಬನ್ನಿ. ಮೊಸರಿಗೆ ಗರಂ ಮಸಾಲ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಜೀರಿಗೆ ಪುಡಿ, ಚೂರು ಚಕ್ಕೆ ಲವಂಗ ಪೌಡರು, ಅರ್ಶಿನದ ಪುಡಿ ಮತ್ತು ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು ಅದಕ್ಕೆ ಒಂದು ನಿಂಬೆಹಣ್ಣಿನ ರಸನ ನೀಟಾಗಿ ಹಿಂಡ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಚೂರು ಎಣ್ಣೆ ಬಿಟ್ಟು ಅದಕ್ಕೇನೆ ಅದು ನೀಟಾಗಿ ಕಲಿಸ್ಕೊಂಡು ಇದಕ್ಕೆ ಚಿಕನ್ನ ಹಾಕಿ ನೀಟಾಗಿ ಮ್ಯಾರಿನೇಟ್ ಮಾಡೋದಕ್ಕೆ ಬಿಟ್ಬಿಡೋಣ. ಈಗ ಮಯೋನಿಸ್ಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಇಳ್ಕು ಹಾಕಿದ್ದೀನಿ, ಅದಕ್ಕೆ ಆರಿಗ್ಯಾನೋ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಮಿಲ್ಕಿಗೆ ಉಪ್ಪು, 1/4 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಅದಕ್ಕೆ ಎಣ್ಣೆ 1 ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸ, 1 ಟೇಬಲ್ ಸ್ಪೂನಷ್ಟು ವೆನಿಗರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚೂರು ಮಸ್ಟರ್ಡ್ ಆಯಿಲ್ ಇದ್ದರೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ನಮ್ಮ ಮಯೋನೀಸ್ ರೆಡಿಯಾಗಿದೆ. ಅದನ್ನು ಒಂದು ಪಾತ್ರೆಗೆ ಹಾಕಿಟ್ಕೊತಾ ಇದ್ದೀನಿ. ಈಗ ಚಿಕ್ಕದು ಒಂದು ಪಾನ್ ತಗೊಂಡು ಆಯಿಲ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಚಿಕನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ. ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಚಿಕನ್ನ ಪ್ಯಾನ್ಗೆ ಹಾಕಬೇಕು. ಪ್ಯಾನ್ಗೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು, ಸ್ವಲ್ಪ ಲೋ ಫ್ಲೇಮಲ್ಲಿ. ನೀರೇನೂ ಹಾಕಬಾರ್ದು ಇದನ್ನು ಬೇಯಿಸೋಕ್ಕೆ. ಅದು ನೀಟಾಗಿ ಬೇಯೋ ತನಕ ಬಿಡಬೇಕು. ನೀರೇನು ಹಾಕ್ತಾರೆ ರೋಸ್ಟ್ ಆಗಕ್ಕೆ ಬಿಡಬೇಕು. ನೋಡಿ, ನನ್ನ ಚಿಕನ್ ಈ ಥರ ರೋಸ್ಟ್ ಆಗಿದೆ ಮತ್ತು ಬೆಂದಿದೆ. ಸೊ ಇದನ್ನು ಈಗ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಆಗಲೇ ಕಲಸಿಟ್ಟಿದ್ದ ಡೋನ ತಗೊಂಡು ಉಂಡೆ ಮಾಡಿಕೊಂಡು ನೀಟಾಗಿ ಲಟ್ಟಿಸ್ಬೇಕು. ಚಪಾತಿಗಿಂತ ಸ್ವಲ್ಪ ತಿಕ್ಕಾಗಿ ಲಟ್ಟಿಸ್ಬೇಕು. ನಾನಿಲ್ಲಿ ಏನೋ ಹಾರ್ಟ್ ಶೇಪ್ ಥರ ಮಾಡೋಣ ಅಂತ ಹೋಗಿ ಆ ಹಾರ್ಟ್ ಶೇಪ್ ಏನು ಬಂದಿಲ್ಲ. ಬಟ್ ಓಕೆ ಓಕೆ, ಸ್ವಲ್ಪ ಮಧ್ಯದಲ್ಲಿ ತೂತು ಎಲ್ಲ ಆಗಿದೆ. ಹಾರ್ಟ್ ಶೇಪು ಏನು ನೀಟಾಗಿ ಬಂದಿಲ್ಲ. ಓಕೆ, ಆ ಥರ ಕಾಣಿಸೋ ಥರ ಮಾಡಿದ್ದೀನಿ. ನನಗಂತೂ ಇದಕ್ಕೆ ಪರ್ಫೆಕ್ಟ್ ಹಾರ್ಟ್ ಶೇಪ್ ಕೊಡೋಕ್ಕೆ ಬರ್ತಿಲ್ಲ. ನನ್ನ ವ್ಯೂವರ್ಸ್ಗೋಸ್ಕರ ಒಂದು ನೀಟಾಗಿರೋ ಹಾರ್ಟ್ ಶೇಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ಇವಾಗ ಎರಡು ಕಡೆಯೂ ಬೇಯಿಸಿಟ್ಕೊಂಡಿದ್ದೀನಿ ಇದನ್ನು. ಇವಾಗ ಇದಕ್ಕೆ ಆಗಲೇ ಮಾಡಿಟ್ಕೊಂಡಿದ್ದ ಮಯೋನೀಸ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಮತ್ತು ನೆನೆಸಿಟ್ಟಿದ್ದ ವೆಜ್ಜಸ್ ಹಾಕ್ಕೊತಾ ಇದ್ದೀನಿ. ಅದ್ರ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ನ, ಅದನ್ನು ಹಾಕಿ ಅದ್ರ ಮೇಲೆ ಚೂರು ಮಯೋನೀಸ್ ಹಾಕಿ ನೀಟಾಗಿ ರೋಲ್ ಮಾಡೋಣ. ನೋಡಿ, ಇವಾಗ ನಮ್ಮದು ಚಿಕನ್ ಶವರ್ಮಾ ರೋಲ್ ರೆಡಿಯಾಗಿದೆ. ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.